ತನ್ನ ಸೈನ್ಯದ ಅಷ್ಟೊಂದು ಭಾಗವು ನಿಶ್ಶೇಷವಾದುದನ್ನು ಕಂಡು ಯುಧಿಷ್ಠಿರನಿಗೆ ತುಂಬ ಆತಂಕವಾಯಿತು. ಕೃಷ್ಣನನ್ನು ಕಂಡು ಯುಧಿಷ್ಠಿರನು, ಕೃಷ್ಣ, ಭೀಷ್ಮನ ಯುದ್ಧ ಶೈಲಿಯನ್ನು ನೋಡು. ಬೇಸಿಗೆಯಲ್ಲಿ ಚೆನ್ನಾಗಿ ಒಣಗಿದ ಅರಣ್ಯಕ್ಕೆ ಬಿದ್ದ ಕಾಲ್ಗಿಚ್ಚಿನಂತೆ ಅವನು ನಮ್ಮ ಸೈನ್ಯದ ಮೇಲೆರಗಿರುವನು. ಪಿತಾಮಹನು ಅಜೇಯನು. ದುರ್ಬಲ ಕ್ಷಣವೊಂದರಲ್ಲಿ ಯುದ್ಧಕ್ಕೆ ಸಮ್ಮತಿ ಕೊಟ್ಟುಬಿಟ್ಟೆ. ಹಾಗೆ ಮಾಡಬಾರದಿತ್ತು. ನನ್ನ ರಾಜ್ಯದಾಸೆಗೆ ಜನರ ಮಾರಣ ಹೋಮವಾಗುವುದು ಬೇಡ. ನಾನು ಪುನಃ ವನವಾಸಕ್ಕೆ ಹೋಗುವೆನು. ಕೃಷ್ಣ, ಎಲ್ಲವನ್ನೂ ನೋಡಿರುವ ನೀನು ನಾಳೆ ಮಾಡಬೇಕಾದದ್ದನ್ನು ದಯವಿಟ್ಟು ಹೇಳು. ನಮ್ಮ ಕಡೆ ವೀರಾವೇಶದಿಂದ ಹೋರಾಡುತ್ತಿರುವ ಭೀಮನೊಬ್ಬನು ಎಷ್ಟು ಕಾಲ ಭೀಷ್ಮ ದ್ರೋಣರೆದುರು ನಿಲ್ಲಬಲ್ಲ ಎಂದು ತನ್ನ ದುಃಖವನ್ನು ತೋಡಿಕೊಂಡನು. ಆಗ ಕೃಷ್ಣ, yudishtira, ನಿರಾಶೆಯಾಗಬೇಡ. ನಮ್ಮ ಕಡೆಯೂ ಬೇಕಾದಷ್ಟು ವೀರರಿದ್ದಾರೆ. ಏಕೆ ದುಃಖಿಸುತ್ತೀಯಾ? ಶಿಖಂಡಿಯು ಬೇಗನೆ ಭೀಷ್ಮನ ಅವನತಿಗೆ ಕಾರಣನಾಗುವನು ಎಂದು ಅವನನ್ನು ಸಮಾಧಾನಪಡಿಸಿದನು. ಕೊನೆಗೊಮ್ಮೆ ಎಲ್ಲರೂ ನಿದ್ರಿಸುವುದಕ್ಕಾಗಿ ತಮ್ಮ ತಮ್ಮ ಡೇರೆಗಳಿಗೆ ತೆರಳಿದರು. ಎರಡನೆಯ ದಿನದ ಯುದ್ಧ. ಭೀಕರ ಯುದ್ಧದ ಎರಡನೆಯ ದಿನದ ಸೂರ್ಯೋದಯವಾಯಿತು. ಪಾಂಡವರು ತಮ್ಮ ಸೈನ್ಯವನ್ನು ಕ್ರೌಂಚವ್ಯೂಹದಲ್ಲಿ ನಿಲ್ಲಿಸಿದರು. ಕ್ರೌಂಚದ ತಲೆಯಲ್ಲಿ ದ್ರುಪದ ಹಾಗೂ ಅವನ ಸೈನ್ಯ, ಕಣ್ಣುಗಳಲ್ಲಿ ಕುಂತಿಭೋಜ ಹಾಗೂ ಚೇದಿರಾಜ, ಕತ್ತಿನಲ್ಲಿ ಸೈನ್ಯದೊಂದಿಗೆ ಸಾತ್ಯಕಿ, ಪುಚ್ಛದಲ್ಲಿ yudishtira, ಪಕ್ಷಗಳಲ್ಲಿ ಭೀಮ ಧೃಷ್ಟದ್ಯುಮ್ನರುಗಳು, ಅವರ ರಕ್ಷಣೆಗೆ ದ್ರೌಪದಿಯ ಮಕ್ಕಳು. ಇತ್ತ ಕಡೆ ಭೀಷ್ಮನು ಕೌರವರ ಸೈನ್ಯವನ್ನು ಕ್ರೌಂಚವ್ಯೂಹದಲ್ಲಿಯೇ ನಿಲ್ಲಿಸಲು ನಿರ್ಧರಿಸಿದನು. ರೆಕ್ಕೆಗಳ ಒಂದು ಕಡೆ ಭೂರಿಶ್ರವಸ್ಸು ಮತ್ತು ಶಲ್ಯನು, ಇನ್ನೊಂದು ಕಡೆ ಕಾಂಭೋಜ ರಾಜನು ಸೀಮದತ್ತನೂ ಕಾಯ್ದುಕೊಂಡರು. ಅಶ್ವತ್ಥಾಮ, ಕೃತ ಕೃತವರ್ಮರು ಕ್ರೌಂಚದ ಪುಚ್ಛದಲ್ಲಿ ನಿಂತರು. ಶಂಖ, ಭೇರಿ, ನಗಾರಿಗಳು ಮತ್ತೊಮ್ಮೆ ಬೊಬ್ಬಿರಿದವು. ಇದ್ದಕ್ಕಿದ್ದಂತೆ ಯುದ್ಧವು ಪ್ರಾರಂಭವಾಯಿತು. ಹಿಂದಿನ ದಿನಕ್ಕಿಂತಲೂ ಯುದ್ಧವು ಕ್ರೂರವೂ ಘೋರವೂ ಆಗಿದ್ದು ರಣರಂಗದ ತುಂಬ ರಕ್ತದ ಹೊಳೆಯೇ ಹರಿಯಲಾರಂಭಿಸಿತು. ಭೀಮ, ಅಭಿಮನ್ಯು, ಸಾತ್ಯಕಿ, ಕೇಕಯ ಸೋದರರು, ವಿರಾಟ, ಧೃಷ್ಟದ್ಯುಮ್ನ ಇಷ್ಟು ಜನರಿಂದಲೂ ಸುಂಟರಗಾಳಿಯಂತಹ ಭೀಷ್ಮನ ಮುನ್ನಡೆಯನ್ನು ತಡೆಗಟ್ಟಲಾಗಲಿಲ್ಲ. ಅವನ ಬಾಣಗಳಷ್ಟೇ ವೇಗವಾಗಿ ಸೈನಿಕರು ಉರುಳುತ್ತಿದ್ದರು. ಇದನ್ನು ದೂರದಿಂದ ನೋಡಿ ಕೃಷ್ಣನಿಗೆ ಅರ್ಜುನನು, ಅಜ್ಜನಿಗೆ ಬಹಳ ಸಿಟ್ಟು ಬಂದಿದೆ. ನಮ್ಮ ಸೈನ್ಯವನ್ನುಳಿಸಲು ನಾನವನನ್ನು ಕೊಲ್ಲಲೇಬೇಕು. ರಥವನ್ನು ಅವನ ಕಡೆಗೆ ತೆಗೆದುಕೊಂಡು ಹೋಗು ಎಂದನು.
ಅದರಂತೆ ಕೃಷ್ಣನು ಭೀಷ್ಮನಿದ್ದಲ್ಲಿಗೆ ರಥವನ್ನು ಬಿಡಲು ಯುದ್ಧವು ಇನ್ನೂ ಘೋರವಾಯಿತು. ಕೌರವರ ಕಡೆ ಅರ್ಜುನನನ್ನು ಎದುರಿಸುವವರು ಮೂವರೇ ಮೂವರು ಜನ: ಭೀಷ್ಮ, ದ್ರೋಣ ಮತ್ತು ರಾಧೇಯ. ಭೀಷ್ಮನ ಸಹಾಯಕ್ಕೆಂದು ದ್ರೋಣನು ಹೋದನು. ಜೊತೆಗೆ ದುರ್ಯೋಧನ, ಜಯದ್ರಥ, ವಿಕರ್ಣನೂ ಬಂದರು. ಅರ್ಜುನನು ಅವರೆಲ್ಲರನ್ನೂ ಎದುರಿಸಬೇಕಾಯಿತು. ದೂರದಿಂದ ಇದನ್ನೆಲ್ಲ ನೋಡಿದ ಸಾತ್ಯಕಿಯು ಅರ್ಜುನನ ಸಹಾಯಕ್ಕೆಂದು ಧಾವಿಸಿ ಬಂದನು. ಅವನೊಂದಿಗೆ ವಿರಾಟ, ಧೃಷ್ಟದ್ಯುಮ್ನ, ಅಭಿಮನ್ಯು, ದ್ರೌಪದಿಯ ಮಕ್ಕಳು ಎಲ್ಲರೂ ಬಂದರು. ದ್ರೋಣನ ಗಮನವನ್ನು ದ್ರೌಪದಿಯ ಮಕ್ಕಳು ಸೆಳೆದರು. ಭೀಷ್ಮನಿಂದ ನೊಂದ ಅರ್ಜುನನು ಬಲು ಭೀಕರನಾದನು. ಅವನ ಬಾಣಗಳು ವಿಷವನ್ನುಗುಳುತ್ತಿರುವ ಸರ್ಪಗಳಂತೆ ವೀರರನ್ನು ಕೊಲ್ಲಲಾರಂಭಿಸಿದವು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.